ನಮಸ್ಕಾರ ರೀ, ನಾವು ನಿಮ್ಮ ಕರಾಬ್ ಕನ್ನಡಿಗ. ಇವ ಹುಚ್ಚ ಮಗ ಅಂತ ನೋಡ್ರಿ. 5 ಗಂಟೆಗೆ ಎದ್ದಾರ ಇವ್ರು ಶಂಟ. ಹಿಂಗೆ ಎದ್ದಿದ್ರೆ ಪೇಸ ಹಾಕಿದ್ರು ಓದಾಕ. ನಾನು ರೀ ಮತ್ತೆ.
A few moments later.
Falls ಅಂತ ಬಂದ ನೀವು ಕರ್ಕೊಂಬಂದ ಇಲ್ಲ ನೋಡ್ರಿ. ನಮ್ಗೆ ಈಗ ಬಂದಾಗ ಗೊತ್ತಾಗೈತ್ರಿ ಫಾಲ್ಸ್ ಹೊಂಟೇವ ಅಂತಂದು. ಅದು ಗೊತ್ತಿದ್ದಿಲ್ಲ. ನೋಡೋಣ ಏನು ಆಕತಿ. ಇಲ್ಲೇನೋ ಹರಿ ಆತೈತಿ. ಹರಿಯವಂತ ಜಗ್ ನೋಡೇವಿ ನಾವು ಇಲ್ಲಿ. ಹರಿದಿದ್ದು ನೋಡೇವಿ, ಹರಿಯವು ನೋಡೇವಿ. ತಲೆ ಕರ್ಸ. ಏ ಹುಲಿ ಹುಲಿ.
ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಒಳ್ಳೆ ಇಲ್ಲ ನೀ ಡಿ ಬಾಸ್ ಅಭಿಮಾನಿ.
ಇದ್ರೆ ಅವನ ಅಮ್ಮ ನೆಮ್ಮದಿಯಾಗಿರ್ಬೇಕು.
ಗೊಡಚಿನ ಮಲ್ಲಿಗೆ ಗೋಕಾಕ್ ಫಾಲ್ಸ ಬೆಂಕಿ ಅದ ಬಿಡ್ರಿ ಅವ್ನು ನಡ.
ಗೊಡಚಿನ ಮಲಕಿ ಗೋಕಾಕ ಫಾಲ್ಸ ತಿರುಗಿದ್ದು ನೆನಪಿಲ್ಲ.
ಮುಂದೆ ಬರ್ರಿ, ಮತ್ತೆ ಮುಂದೆ ಮುಂದೆ ಏನೇನು ತೋರಿಸ್ತೇನೆ ಹೇಳ್ತೀನಿ ನಿಮ್ಗೆ. ಭಾಳ ಕಾಣ್ ನೋಡೋದ್ರಿ ನೀವು ಇನ್ನು. ಅಣ್ಣ ಅಣ್ಣ, ಇದು ಯಾವ ಫಾಲ್ಸು?
ಖಂಡಿ.
ಹಾ?
ಖಂಡಿ ಖಂಡಿ.
ಖಂಡಿ ನಿಮ್ಮ ಅಮ್ಮನ ಕುಂಡಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಬರ್ರಿ, ಫುಲ್ ತಿಂಡಿಲೇ ತೋರಿಸ್ತೀನಿ ನಿಮಗೆ. ಅಟ್ಟ ಅಂದ್ಮೇಲೆ ಕಣ್ ತಂಪು ಮಾಡ್ಕೊರಿ. ಫಾಲ್ಸ್ ನೋಡಿ ಕಣ್ ತಂಪು ಮಾಡ್ಕೊರಿ, ಮತ್ತೆ ಬೇರೆ ನೋಡಿ ಕಣ್ ತಂಪು ಮಾಡ್ಕೊಬಿಡ್ರಿ. ಬೇರೆ ನೋಡಕ್ ಏನಿಲ್ಲ ಬಿಡ್ರಿ.
ಬರೀ ಇಂಥದೆಯಾ?
ಈ ಹರ್ನಾಳಿಗೆ ನೀರು ನೋಡಾಕ 60-70 ಕಿಲೋಮೀಟರ್ ಕರ್ಕೊಂಡ್ ಬಂದಾರ ಇವ್ರು ಬೆಳಿಗ್ಗೆ. ಎದಕ್ಕೆ ವಿಶ್ ನಾನು ಇವನ್ನ ನೋಡ್ರಿ, ಚೈನ್ ಕಟ್ ಆಗೈತೆ ಗಾಡಿದ. ಅಲ್ಲೊಂದ್ ಸ್ವಲ್ಪ ಬಗ್ಸಿದ್ ನಮ್ನ.
ಅಷ್ಟೇ.